ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಪುಷ್ಪ ಭಟ್ ಕಿಚನ್ಗೆ ಸ್ವಾಗತ. ಇವತ್ತು ತೊಂಡೆಕಾಯಿ Ivy Gourd tindora. ಇದು ತೊಂಡೆಕಾಯಿ, ಅಚ್ಚ ಕನ್ನಡದಲ್ಲಿ ತೊಂಡೆಕಾಯಿ. ಇದರ ಚಟ್ನಿ ಮಾಡುವ. ಇದದ್ದು ಮಜ್ಜಿಗೆ ಹುಳಿ, ಸಾಂಬಾರು, ಪಲ್ಯ ಎಲ್ಲ ಮಾಡ್ತೀವಲ್ವ, ಇವತ್ತು ಚಟ್ನಿ ಮಾಡೋಣ. ತೊಂಡೆಕಾಯಿ ಇದು ತುಂಬ ಒಳ್ಳೆಯದು, ಏಕೆಂದರೆ ಇದರಲ್ಲಿ ಹುಳಿ, ಖಾರ, ಸಿಹಿ ಅಂಶಗಳು ಎಲ್ಲ ಏನೂ ಇಲ್ಲ, ನ್ಯೂಟ್ರಲ್ ಇದು. ಹಾಗಾಗಿ ಸ್ವಲ್ಪ ಈ ಡಯಾಬಿಟಿಕ್ ಪೇಷಂಟ್ಗಳಿಗೆ ಜನರಲ್ ಆಗಿನೂ ತುಂಬ ಒಳ್ಳೆಯದು ಇದು, ಹೆಲ್ದಿ. ನಮ್ಮ ವಾರದಲ್ಲಿ ಒಂದೆರಡು ದಿನನಾದ್ರೂ ನಾವು ಬಳಸ್ಕೋಬೋದು. ಇದಕ್ಕೆ ಪಲ್ಯಕ್ಕೆಲ್ಲ ಆದರೆ ತುಂಬ ಬೇಕಾಗುತ್ತೆ. ಇವತ್ತು 5-6 ತೊಂಡೆಕಾಯಿನ ಬಳಸ್ಬಿಟ್ಟು ರುಚಿಕರವಾದ ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ಏನೇನು ಬೇಕಂತ ನೋಡೋಣ ಫ್ರೆಂಡ್ಸ್. ಏನೇನು ಬೇಕಂತ ನೋಡೋ ಮೊದಲು ನನ್ನದು ಅಡುಗೆ ಚಾನೆಲ್ ಪುಷ್ಪಾ ಭಟ್ ಕಿಚನ್ಗೆ ಸಬ್ಸ್ಕ್ರೈಬ್ ಆಗದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗಂತೂ ಇಷ್ಟ ಆಗುತ್ತೆ, ಲೈಕ್ ಕಮೆಂಟ್ ಹಾಕೋದು ಮರಿಬೇಡಿ. ಇದನ್ನ ಮೊದಲೇ ಹೇಳ್ಬಿಡ್ತೀನಿ, ಯಾಕಂದ್ರೆ ನಾನೇ ಮರಿಬಾರ್ದಂತ. ಹಾಗೆಯೇ ತೊಂಡೆಕಾಯಿ ಚಟ್ನಿ ಮಾಡೋಕ್ಕೆ ಏನೇನು ಬೇಕಂತ ನೋಡೋಣ. ತೊಂಡೆಕಾಯಿ ಚೆನ್ನಾಗಿ ವಾಶ್ ಮಾಡಿದ್ದು 5-6 ತೊಂಡೆಕಾಯಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಬೇಕು, ಬೆಳ್ಳುಳ್ಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, 5-6 ಇಟ್ಕೊಂಡಿದ್ದೀನಿ ನಾನು. ಹಾಗೆ ಕರಿಬೇವು ಸೊಪ್ಪು ತುಂಬ ಹೆಲ್ದಿ, ಉಪಯೋಗಿಸೋಣ, ತುಂಬ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಘಮ ಕೊಡುತ್ತಲ್ವ. ತೆಂಗಿನಕಾಯಿ, ಒಂದೇ ಒಂದು ಹಸಿಮೆಣಸು, ಯಾಕೆಂದರೆ ರೆಡ್ ಚಿಲ್ಲಿ ಬಳಸಿದ್ದೀವಿ, ಕೆಂಪು ಮೆಣಸು, ಕಡಲೆಬೇಳೆ, ಜೀರಿಗೆ, ಉದ್ದಿನಬೇಳೆ ಮತ್ತು ಸ್ವಲ್ಪ ಹುಣಸೆ ಹಣ್ಣು ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಾಕು, ಯಾಕೆಂದರೆ ತೊಂಡೆಕಾಯಲ್ಲಿ ಸ್ವಲ್ಪ ಹುಳಿ ಅಂಶ ಇರುತ್ತಲ್ವ, ಸ್ವಲ್ಪ ಅಂದರೆ ಸ್ವಲ್ಪ, ಹೆಚ್ಚು ಬೇಕಾಗಲ್ಲ, ಅದು ಸ್ಟ್ರಾಂಗ್ ಆಗಿಬಿಡುತ್ತೆ ತುಂಬ ಹುಳಿ ಹಾಕ್ಬಿಟ್ರೆ. ಮತ್ತು ನಿಮ್ಮ ಇಷ್ಟ, ಕೆಲವ್ರಿಗೆ ತುಂಬ ಹುಳಿ ಬೇಕಂತಿರೋರು ಇನ್ನೊಂದು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಬೋದು. ಇನ್ನು ಮಾಮೂಲಿ ನಮಗೆ ಎಲ್ಲದಕ್ಕೂ ಬೇಕಾಗುವ ಹಾಗೆ ಉಪ್ಪಿಗಿಂತ ರುಚಿ ಇಲ್ಲ ಇದೆಯಲ್ಲ, ಉಪ್ಪಂತೂ ಬಳಸಲೇಬೇಕು. ಹಾಗೆಯೇ ಒಗ್ಗರಣೆ ಐಟಮ್ ಬೇಕು, ಅದನ್ನು ಹಾಕ್ತಾ ಹಾಕ್ತಾ ಹೇಳೋಣ. ಮೊದಲಿಗೆ ತೊಂಡೆಕಾಯಿನ ಚಿಕ್ಕದಾಗಿ ಕಟ್ ಮಾಡಬೇಕು, ಯಾಕೆಂದರೆ ಫ್ರೈ ಮಾಡಬೇಕದು, ಅದಕ್ಕೋಸ್ಕರ ಕಟ್ ಮಾಡ್ಕೊಂಡು ಬರ್ತೀನಿ. ಈಗ ತೊಂಡೆಕಾಯಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀವಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀವಿ ಆಗಿದೆ. ಈಗ ಫ್ರೈ ಮಾಡೋದು, ಫ್ರೈ ಮಾಡೋ ಐಟಮ್ಸ್ ಹಾಕೋಣ ಬಾಣಲೆಗೆ. ಮೊದಲಿಗೆ ಇದನ್ನು ಫ್ರೈ ಮಾಡೋಕ್ಕೆ ಹಾಕ್ತೆ.
ಬೆಳ್ಳುಳ್ಳಿನ ಹಾಕ್ಬಿಡೋಣ. ಈಗ ತೊಂಡೆಕಾಯಿ ಹಾಕೋಣ. ಇದಕ್ಕೇನೆ ಎಲ್ಲ ಹಾಕ್ಬಿಡೋಣ, ಯಾವುದೆಲ್ಲ ಇದೆ ಫ್ರೈ ಮಾಡೋವಂಥದ್ದು. ಕರಿಬೇವು, ಈರುಳ್ಳಿ, ಚೆನ್ನಾಗಿ ಬಾಡಿಸ್ಕೋಬೇಕು. ಸ್ವಲ್ಪ ಇಂಗು, ಹಾಗೆ ಉಪ್ಪು ಹಾಕಿ ಒಂದ್ಸಲ ಬಾಡಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಹುಣಸೆ ಹಣ್ಣು ಎಲ್ಲ ಇದಕ್ಕೆ ಹಾಕಿ ಸುಲಭ ಆಗುತ್ತೆ, ಎಲ್ಲದೊಟ್ಟಿಗೆ ಮಿಕ್ಸಿ ಮಾಡ್ಬೋದು. ಕಾಯಿ, ಕೊತ್ತಂಬರಿ ಸೊಪ್ಪು ಲಾಸ್ಟ್ ಒಂದು ಬಾಡಿಸೋಣ. ಈಗ ಇದು ಮಿಕ್ಸಿ ಮಾಡೋದು ತುಂಬ ಏನು ನುಣುಪು ಬೇಡ, ಸ್ವಲ್ಪ ದರ ದರ ಇರಲಿ, ಚೆನ್ನಾಗಾಗುತ್ತೆ. ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ ಈ ಚಟ್ನಿ. ಮಿಕ್ಸಿ ಮಾಡೋಣ. ಐಟಮ್ಸ್ ಹಾಕಿ ಫ್ರೈ ಮಾಡಿದ್ದೇವೆ ನೋಡಿ. ಈಗ ಇದು ಆಫ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟ ಮೇಲೆ ಒಂದು 5 ನಿಮಿಷ ಬಿಟ್ಟು ಇದನ್ನು ಮಿಕ್ಸಿ ಮಾಡಿದ್ರೆ ಮತ್ತು ಒಗ್ಗರಣೆ ಕೊಟ್ಟರೆ ಆಯಿತು. ಇದನ್ನೀಗ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಬರೋಣ. ಈ ಥರ ತರಿ ತರಿ ಅಂದರೆ ದರ ದರ ಅಂತ ಹೇಳ್ತೀವಲ್ಲ, ಆ ಥರ ಮಿಕ್ಸಿ ಮಾಡ್ಕೊಳ್ಳೋದು. ಇದಕ್ಕೊಂದು ಗ್ರ್ಯಾಂಡಾಗಿ ಒಗ್ಗರಣೆ ಕೊಡೋಣ, ಚೆನ್ನಾಗಿರುತ್ತೆ. ಸರ್ವಿಂಗ್ ಬೌಲಿಗೆ ಹಾಕೋಣ. ಸಾಸಿವೆ, 1 ಇಂಚು,
43941. ಸರಿ ಸರ್, ಹಾಕ್ತೀನಿ.
ರುಚಿಕರವಾದ ತೊಂಡೆಕಾಯಿ ಚಟ್ನಿ ರೆಡಿಯಾಗಿದೆ. ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಇದನ್ನು ಚೆನ್ನಾಗಿ ಬಳಸ್ಕೋಬೋದು. ಒಳ್ಳೆ ಸೈಡ್ ಡಿಶ್ ಇದು, ಟೇಸ್ಟಿ ಕೂಡ, ಹೆಲ್ದಿ ಕೂಡ. ಮಾಡಿ ಫ್ರೆಂಡ್ಸ್, ಕಮೆಂಟ್ ಹಾಕೋಕ್ಕೆ ಮರಿಬೇಡಿ, ಲೈಕ್ ಕೊಡೋಕ್ಕೆ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗದವರು ಆಗಿಬಿಡಿ, ಬೆಲ್ ಬಟನ್ ಪ್ರೆಸ್ ಮಾಡಬೇಕು, ಆಲ್ ಅಂತ ಕೊಡಬೇಕು, ಅಷ್ಟೇ ಕೆಲಸ. Okay, take care, bye bye. Next ವಿಡಿಯೋದೊಂದಿಗೆ ಭೇಟಿ ಆಗೋಣ.